ಈಗ ಮೈಸೂರಿನ ಸಂಸದರು pratap simha ಅವರು ನಿನ್ನೆ ಒಂದು ವಿಡಿಯೋದಲ್ಲಿ ಹೇಳಿದ್ದಾರೆ, ಕರ್ನಾಟಕಕ್ಕೆ ಏನೂ ಅನ್ಯಾಯ ಆಗಿಲ್ಲ, ಅದಕ್ಕಿಂತ ಜಾಸ್ತಿ ಉತ್ತರ ಭಾರತದಿಂದ ಈ ಕಡೆಗೆ ನಮಗೆ ಅನುದಾನ ಬರ್ತಾ ಇದೆ ಅಂತೇಳಿ.
ಕೊಡ್ಲಿ ಸರ್, ಅದೇನೇನಿದೆ ಈಗ 4.7% ಇತ್ತಲ್ಲ ಸರ್, 7.3, ಅದನ್ನು 3.64 ಮಾಡಿದಾರಲ್ಲ, ದಯವಿಟ್ಟು ಅದು 1%ನ ಜಾಸ್ತಿ ಮಾಡಿಸ್ಕೊಟ್ಬಿಡ್ಲಿ. pratap simha ಅವ್ರು ನಮಗೇನು, ಅವರೇ ನಮಗೆ ಸಹಾಯ ಮಾಡಲಿ, ನಮ್ಗೆ ರಾಜ್ಯಕ್ಕೆ ಅನ್ಯಾಯ ಆಗಿರೋರಿಗೆ ಅವರು ಒಬ್ಬರು ಸಂಸದರಾಗಿ ಭಾಳ ಮೋದಿಯವ್ರಿಗೆ ಭಾಳ ಪಕ್ಕದಲ್ಲಿದ್ದಾರೆ, ಹತ್ತಿರದಲ್ಲಿದ್ದಾರೆ ಅವರು. ಮೈಸೂರು ಬೆಂಗಳೂರು ರಸ್ತೆ ಎಲ್ಲ ನಾನೇ ಮಾಡಿಸ್ತೆ ಅಂತಾರೆ. ನಮ್ಮ ರಾಜ್ಯ ಸರ್ಕಾರದಲ್ಲಿ ನಮ್ಮ ಇವರು ಇದ್ರಲ್ಲ ಸರ್, ಆಸ್ಕರ್ ಫರ್ನಾಂಡಿಸ್ ಅವರು ಸರ್ ಅದಕ್ಕೆ ಅನುಮೋದನೆ ಕೊಟ್ಟಿದ್ದು.
ಆಸ್ಕರ್ ಫರ್ನಾಂಡಿಸ್.
ಅವತ್ತು ಪ್ರಾಜೆಕ್ಟ್ ಮಾಡಿದ್ದು ಆಸ್ಕರ್ ಫರ್ನಾಂಡಿಸ್ ಅವರು. ಇವರೇನೋ ಈ ರಾಜ್ಯದವರೇ ಮಾಡಿರೋದು ಸಾಲದಕ್ಕೆ ಬೇರೆ ರಾಜ್ಯದವರಲ್ಲ. ಇಂಥವ್ರ ಮುಂದೆ pratap simha ಅಷ್ಟು ಸುಳ್ಳು ಹೇಳ್ತಾರಲ್ಲ ಸರ್. ನಮ್ಮ ರಾಜ್ಯದ ಆಸ್ಕರ್ ಫರ್ನಾಂಡಿಸ್ ಸಾಹೇಬರು ಕೊಟ್ಟಿರ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾನು ಮಾಡಿಸ್ದೆ. ಹೌದು ಸರ್, ಒಂದು ಇಂಪ್ಲಿಮೆಂಟೇಷನ್ ಆಗಬೇಕಂದ್ರೆ ಫಸ್ಟೇ ಅಲೋಕೇಶನ್ ಆಗಲ್ಲ, ಫಸ್ಟು ಪ್ಲ್ಯಾನ್ ಆಗುತ್ತೆ, ಏನು ಮಾಡಬೇಕು ಅಂತ ಹೇಳೋದು ಆಗ್ತದೆ, ಎಸ್ಟಿಮೇಟ್ ಆಗಬೇಕು, ಪ್ಲ್ಯಾನ್ ಆಗಬೇಕು, ಆಮೇಲೆ ಅದು ಅಪ್ರೂವಲ್ ಆಗಬೇಕು, ಆಮೇಲೆ ದುಡ್ಡು ಕೊಡೋವಂಥದ್ದು. ಸೊ ನೀವು ಇವತ್ತು ಅದಕ್ಕಿಂತ 4ರಷ್ಟು ದುಡ್ಡು ಕಲೆಕ್ಟ್ ಮಾಡ್ತಾ ಇದ್ದಿಲ್ವ ನೀವು? ಏನು ಬೆಂಗಳೂರು ಮೈಸೂರು ರಸ್ತೆನ ಜನಕ್ಕೆ ಪುಕ್ಸಟೆ ಮಾಡಿದ್ದೀರಾ pratap simha ಅವರೇ, BJP ಅವರೇ? ಒಂದು ಫಾಸ್ಟಾಗಿಲ್ಲ ಅಂದರೆ ಡಬಲ್ ತ್ರಿಬಲ್ ದುಡ್ಡು ಕೊಟ್ಟು ಹೋಗ್ಬೇಕು ಸರ್. ನನ್ನ ಲ್ಯಾಂಡ್ ಹೋಗಿದೆ ಮೈಸೂರು ರಸ್ತೆನಲ್ಲಿ, ನನ್ನನ್ನು ಬಿಡಲ್ಲ ಅಲ್ಲಿ, ಗೊತ್ತಾ ನಿಮ್ಮನ್ನು? ಇದನ್ನೆಲ್ಲ ಸರಿ ಮಾಡಿಸ್ಕೊಡಿ ಸ್ವಲ್ಪ. ಪಕ್ಕದ ಹಳ್ಳಿಯವ್ರನ್ನ ಬಿಡ್ತಾ ಇಲ್ಲ ಸರ್. ಅವನ ಸರ್ವಿಸ್ ರೋಡಲ್ಲಿ ಹೋದ್ರೆ ಅವನು ಫಾಸ್ಟ್ಯಾಗೆಲ್ಲ ದುಡ್ಡು ಕಟ್ಟಾಗ್ತಿದೆ. ಇದು ಮೊನ್ನೆ pratap simha ಅವ್ರಿಗೆ ಅರ್ಥ ಇಲ್ಲ. ಅವರು ಕೇವಲ ಒಂದು 3-4 ಕಿಲೋಮೀಟ್ರಿಗೆ ಅಷ್ಟೇ ಮೈಸೂರು ಬೆಂಗಳೂರು ರಸ್ತೆಗೆ ಅವ್ರು MP ಇರೋದು. ಮೇಜರ್ ಬರೋದು ಮಂಡ್ಯ ಜಿಲ್ಲೆಗೆ, ರಾಮನಗರ ಜಿಲ್ಲೆಗೆ, ಬೆಂಗಳೂರಿಗೆ. ಸೊ ನೀವೇನೇ ಸುಳ್ಳು ಹೇಳಬೇಕು ನಿಜ ಹೇಳ್ಬೇಕಂತ ಹೇಳಿದ್ರೆ ಭಾಳ.